ಎಲ್ಲರಿಗೂ ನಮಸ್ಕಾರ. ನಾನು ವಿಷ್ಣು ಪಾಂಬೂರು, ಹೊಸತೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ. ಇವತ್ತು ನಾನು ಹೇಳ ಹೊರಟಿರುವುದು ಕೂಡ್ಲು ತೀರ್ಥ ಅಥವಾ ಸೀತಾನದಿ ಫಾಲ್ಸ್ನ ಇತಿಹಾಸ. ಕೂಡ್ಲು ಜಲಪಾತ ಕರ್ನಾಟಕದ ಅತ್ಯಂತ ಸುಂದರ ಜಲಪಾತಗಳಲ್ಲಿ ಒಂದಾಗಿದೆ ಅಂತಲೇ ಹೇಳಬಹುದು. ಇದು ಹೆಬ್ರಿಯಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ರಾಜ್ಯದಲ್ಲೇ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶವೆಂದು ಖ್ಯಾತಿ ಪಡೆದಿರುವ ಆಗುಂಬೆಯ ದಟ್ಟ ಕಾಡಿನ ಪ್ರದೇಶದಲ್ಲಿ ಉಗಮಿಸುವ ಸೀತಾ ನದಿಯಿಂದ ಉಂಟಾಗಿರುವ ಪ್ರವಾಸಿ ತಾಣವೇ ಈ ಕೂಡ್ಲು ತೀರ್ಥ. ರಸ್ತೆ ಸಂಪರ್ಕದಿಂದ ಇದು ಸುಮಾರು ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ನಾಲ್ಕು ಕಿಲೋಮೀಟರ್ ಚಾರಣದ ನಂತರವೇ ಈ ಜಲಪಾತ ಕಣ್ಣಿಗೆ ಕಾಣಸಿಗುತ್ತದೆ. ಉಡುಪಿ ಜಿಲ್ಲೆಯ ಹೆಬ್ರಿ ತಾಲೂಕಿನ ನಾಡಪಾಲ ಗ್ರಾಮದ ದಟ್ಟ ಪಶ್ಚಿಮ ಘಟ್ಟಗಳಲ್ಲಿರುವ ಕೂಡ್ಲು ತೀರ್ಥ ಸುಮಾರು ನೂರ ಇಪ್ಪತ್ತು ಅಡಿ ಎತ್ತರದಿಂದ ನೇರವಾಗಿ ಕೊಳಕ್ಕೆ ಬೀಳುವ ಸುಂದರ ಜಲಪಾತವಾಗಿದೆ. ಪುರಾಣಗಳ ಪ್ರಕಾರ ಋಷಿಮುನಿಗಳು ಈ ಸ್ಥಳದ ಬಳಿ ತಪಸ್ಸು ಮಾಡುತ್ತಿದ್ದರು. ಆ ಕಾರಣದಿಂದಾಗಿಯೇ ಇದಕ್ಕೆ ಕೂಡ್ಲು ತೀರ್ಥ ಅನ್ನುತ್ತಾರೆ ಎಂದು ತಿಳಿದವರು ಹೇಳುತ್ತಾರೆ. ಇದು ಸೀತಾ ನದಿಯ ಉಗಮ ಸ್ಥಾನದ ಹತ್ತಿರದಲ್ಲಿರುವ ಮೊದಲ ಜಲಪಾತವಾಗಿದೆ. ದಟ್ಟ ಅರಣ್ಯದ ನಡುವೆ ಇರುವುದರಿಂದ ಪ್ರಕೃತಿ ಪ್ರಿಯರಿಗೆ ಹೇಳಿ ಮಾಡಿಸಿದ ಸ್ಥಳವಾಗಿದೆ. ದಟ್ಟ ಕಾಡಿನ ಹೆಬ್ಬಂಡೆಯನ್ನು ಸೀಳಿಕೊಂಡು ಸುಮಾರು ನೂರ ಇಪ್ಪತ್ತು ಅಡಿ ಎತ್ತರದಿಂದ ಧುಮ್ಮಿಕ್ಕುತ್ತಾ ಬೋರ್ಗರೆಯುತ್ತಾ ನೀರು ಬೀಳುವ ದೃಶ್ಯ ನಿಜಕ್ಕೂ ನಡೆದು ಬಂದ ನಮಗೆ ದಣಿವೆಲ್ಲವನ್ನೂ ಮರೆಮಾಚಿಬಿಡುತ್ತದೆ. ಎತ್ತ ನೋಡಿದರೂ ಮುಗಿಲೆತ್ತರಕ್ಕೆ ಬೆಳೆದ ವೃಕ್ಷಗಳ ರಾಶಿ, ಕಾಡು ಪ್ರಾಣಿಗಳ ವಿಭಿನ್ನ ಕೂಗು, ಪಕ್ಷಿಗಳ ಕಲರವ, ಜಲಪಾತದ ಜುಳುಜುಳು ಶಬ್ದ, ಹೀಗೆ ಎಲ್ಲವೂ ನಮಗೆ ಪಯಣವನ್ನು ಸ್ಮರಣೀಯವಾಗಿಸುವುದಂತೂ ಖಂಡಿತ. ಈ ಜಲಪಾತವನ್ನು ಕಾಣಬಯಸುವವರು ಉಡುಪಿ ಅಥವಾ ಶಿವಮೊಗ್ಗದಿಂದ ಮಿನಿ ಬಸ್ಸಿನಲ್ಲೇ ಬರಬೇಕಾಗುತ್ತದೆ ಅಥವಾ ಸ್ವಂತ ಗಾಡಿಯಲ್ಲಿ ಬರಬೇಕು. ಉಡುಪಿ ಶಿವಮೊಗ್ಗದಿಂದ ಹೆಬ್ರಿವರೆಗೂ ವಾಹನ ಸೌಕರ್ಯವಿದೆ. ತದನಂತರ ಹೆಬ್ರಿಯಲ್ಲಿರುವ ಆಟೋಗಳಲ್ಲೇ ಹೋಗಿ ಬರಬೇಕಾಗುತ್ತದೆ. ಬಹಳಷ್ಟು ಎತ್ತರದಿಂದ ನೀರು ಬೀಳುವ ಕಾರಣ ಜಲಪಾತದ ಕೆಳಗೆ ನೈಸರ್ಗಿಕವಾಗಿಯೇ ಕೊಳದ ರಚನೆಯಾಗಿದೆ. ಅಲ್ಲಿ ದೊಡ್ಡ ಗಾತ್ರದ ಮೀನುಗಳನ್ನು ನಾವು ಕಾಣಬಹುದು. ಈ ಪ್ರದೇಶ ಅರಣ್ಯ ಇಲಾಖೆಗೆ ಸೇರಿದ ಜಾಗವಾಗಿದೆ. ಚಾರಣಿಗರು ಅರಣ್ಯ ಇಲಾಖೆಯ ಕಚೇರಿಯಲ್ಲಿ ಪ್ರತಿಯೊಬ್ಬರಿಗೆ ನೂರು ರೂಪಾಯಿಯಂತೆ ಪಾವತಿಸಬೇಕು ಮತ್ತು ಅವರ ವಾಹನದ ಗಾತ್ರದ ಮೇಲೆ ಚಾರ್ಜ್ ಹಾಕುತ್ತಾರೆ. ಸಾರಾಯಿ, ಸಿಗರೇಟು, ಪ್ಲಾಸ್ಟಿಕ್ ವಸ್ತುಗಳನ್ನು ಅರಣ್ಯದೊಳಕ್ಕೆ ಕೊಂಡೊಯ್ಯುವಂತಿಲ್ಲ. ಕೂಡ್ಲು ತೀರ್ಥ ಕುದುರೆಮುಖ ರಾಷ್ಟ್ರೀಯ ಅಭಯಾರಣ್ಯದ ವ್ಯಾಪ್ತಿಗೆ ಬರುವ ಸೋಮೇಶ್ವರ ವನ್ಯಜೀವಿ ಧಾಮ ಹೆಬ್ರಿಗೆ ತಾಗಿಕೊಂಡಿದೆ. ಅಳಿವಿನಂಚಿನಲ್ಲಿರುವ ಅದೆಷ್ಟೋ ಜೀವ ಪ್ರಭೇದಗಳಿಗೆ ಇದು ಆಶ್ರಯ ತಾಣವೂ ಆಗಿದೆ. ಕೂಡ್ಲು ತೀರ್ಥದಲ್ಲಿ ಕುಣಿದು ಕುಪ್ಪಳಿಸಿದ ನಾನ್ ವೆಜ್ ಪ್ರಿಯರಿಗೆ ವಾಪಸ್ ಮೇನ್ ರೋಡ್ಗೆ ಕಾಲಿಟ್ಟ ಕೂಡಲೇ ಕಾಡಿನ ಮನೆ ಫ್ಯಾಮಿಲಿ ರೆಸ್ಟೋರೆಂಟ್ ಎಂಬ ಬೋರ್ಡು ಕಾಣಸಿಗುತ್ತದೆ. ಮೇನ್ ರೋಡಿಂದ ಮುಂದೆ ಆಗುಂಬೆ ರೋಡ್ನಲ್ಲಿ ಅರ್ಧ ಕಿಲೋಮೀಟರ್ ಸಾಗುತ್ತಿದ್ದಂತೆ ಬಲಗಡೆಗೆ ಈ ಹೋಮ್ ಸ್ಟೇ ಕಾಣಸಿಗುತ್ತದೆ. ಇಲ್ಲಿ ಮಾಂಸ ಆಹಾರದ ಜೊತೆ ಸುರಪಾನವೂ ಸಿಗುತ್ತದೆ. ಬೆಳಗಿನ ಜಾವ ಒಂಬತ್ತರಿಂದ ರಾತ್ರಿವರೆಗೂ ತಮ್ಮ ಸೇವೆಯನ್ನು ಇಲ್ಲಿ ನೀಡುತ್ತಾರೆ.
ಆಗುಂಬೆಗೆ ಭೇಟಿ ನೀಡುವ ನಾನ್ ವೆಜ್ ಹಾಗೂ ಸುರಪ್ರಿಯರ ನೆಚ್ಚಿನ ತಾಣವಾಗಿ ಕಾಡಿನ ಮನೆ ಹೊರಹೊಮ್ಮಿದೆ. ಈ ಕಾಡಿನ ಮನೆ ರೆಸ್ಟೋರೆಂಟ್ ಹೆಸರಿಗೆ ತಕ್ಕಂತೆ ಪ್ರಕೃತಿಯ ಮಡಿಲಲ್ಲಿ ತನ್ನ ಮನೆಯನ್ನು ಮಾಡಿ ಹಸಿದ ಜನರಿಗೆ ಕೊಟ್ಟ ಹಣಕ್ಕೆ ಶುಚಿ ರುಚಿಯಾಗಿ ಉಣಬಡಿಸುತ್ತಿದೆ. ಇಲ್ಲಿ ಊಟ ಮಾಡಿದಾಗ ವನ ಭೋಜನದ ನೆನಪಾಗುತ್ತದೆ. ನಮ್ಮ ಆಯುರ್ವೇದ ಶಾಸ್ತ್ರದ ಪ್ರಕಾರ ಪ್ರಕೃತಿ ಜೊತೆ ಸಂಪರ್ಕ ಸಾಧಿಸಲು ಹಾಗೂ ಶುದ್ಧ ಗಾಳಿಯಲ್ಲಿ ಆಹಾರ ಸೇವಿಸಲು ಮಾಡುವ ಒಂದು ವ್ಯವಸ್ಥೆಯಾಗಿದೆ. ಇಲ್ಲಿ ಪ್ರಕೃತಿಯ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳುತ್ತಾ ಸ್ನೇಹಿತರ ಜೊತೆ, ಪರಿವಾರದ ಜೊತೆ ಖುಷಿ ಖುಷಿಯಾಗಿ ಸಮಯ ಕಳೆಯಬಹುದು. ಅದೇನೇ ಇರಲಿ, ಇಂದಿನ ವಿಚಾರಕ್ಕೆ ಮಿನಿ ಸ್ಟಾಪ್ ಕೊಟ್ಟು ಮುಂದಿನ ವಿಚಾರಕ್ಕೆ ಅಣಿಯಾಗುತ್ತೇನೆ. ಬಾಯ್.